ಕನ್ನಡಿಗರ ಹೆಮ್ಮೆ ನಾಡಹಬ್ಬ, ಕರ್ನಾಟಕದ ನಾಡಹಬ್ಬ ಮೈಸೂರು ದಸರಾ. ಈ ದಸರಾ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕೆ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ವಿಜೇತರಾಗಿರ್ತಕ್ಕಂಥ ಶ್ರೀಮತಿ ಬಾನು ಮುಷ್ತಾಕ್ ಮೇಡಮ್ ರವರನ್ನ ಸರ್ಕಾರ ಆಹ್ವಾನ ಮಾಡಿತ್ತು. ಅದನ್ನು ಅವರು ಸ್ವೀಕಾರ ಮಾಡಿ ಒಪ್ಕೊಂಡಿದ್ರು. ಇದನ್ನ ಸಹಿಸಿದಂತ ಕೆಲವು ಸಣ್ಣ ಮನಸ್ಸಿನ, ಕೊಳಕು ಮನಸ್ಥಿತಿಯ, ಜಾತಿ ಧರ್ಮ ಅಂತ ದಿನ ಬೆಳಗಾದ್ರೆ ಕಿತ್ತಾಡ್ತಕ್ಕಂಥ ಹಲವಾರು ಜನ ವ್ಯಕ್ತಿಗಳು ಪ್ರಶ್ನೆ ಮಾಡಿ ಅವರ ಪ್ರಶಸ್ತಿ ಪಡೆದಿರ್ತಕ್ಕಂಥ ರೀತಿಗೇನೆ ಅವಮಾನ ಮಾಡ್ತಕ್ಕಂಥ ಸಣ್ಣ ಮನಸ್ಥಿತಿಯನ್ನ ತೋರಿಸಿದ್ರು. ಅದಕ್ಕೆ ಎಷ್ಟೋ ಜನ ಅದಕ್ಕೆ ಸಮರ್ಥನೆಗಳನ್ನ ಕೂಡ ಕೊಟ್ಟರು. ಇಲ್ಲ ಇಲ್ಲ, ಈ ಮುಂಚೆ KS Nisar Ahmed ಅವರವರಿಂದ ಕೂಡ ಈ ದಸರಾ ಹಬ್ಬವನ್ನ ಉದ್ಘಾಟನೆ ಮಾಡಿಸಲಾಗಿದೆ. ಮಹಾರಾಜರಂತ ಮಹಾರಾಜರೇ ಸರ್ ಮಿರ್ಜಾ ಇಸ್ಮಾಯಿಲ್ ಅವರಂತವ್ರನ್ನ ಕರೆಸಿ ಅಂಬಾರಿ ಮೇಲೆ ಕೂರಿಸಿ ಅವ್ರಿಗೂ ಕೂಡ ಗೌರವ ತೋರಿಸಿದ್ದಾರೆ. ನಿಮ್ಮ ಜಾತಿ ಧರ್ಮ ಆಚರಣೆಗಳು ಏನೇ ಇದ್ರು ನಿಮ್ಮ ನಿಮ್ಮ ಮನೇಲಿ ಇಟ್ಕೊಳ್ಳಿ. ಈ ದಸರಾ ಅನ್ನೋದು ನಾಡ ಹಬ್ಬ. ಈ ನಾಡ ಹಬ್ಬ ಆಗಿರೋದ್ರಿಂದ ಎಲ್ಲರೂ ಒಟ್ಟಾಗಿ ಸೇರಿ ಆಚರಣೆ ಮಾಡಿ, ಅವಾಗ ಮಾತ್ರ ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆ ಸಿಗ್ಲಿಕ್ಕೆ ಸಾಧ್ಯ ಅನ್ನೋ ಒಂದು ಸಂದೇಶ ಕೊಟ್ಟರು ಕೂಡ ಇದನ್ನ ಪ್ರಶ್ನೆ ಮಾಡಿ ಹೈಕೋರ್ಟ್ಗೆ ಹಾಕಿ ಒಂದು ಅಪೀಲ್ ಹೋಗ್ಬಿಟ್ಟಿದ್ರು. ಎಲ್ಲಿದೆ ನೋಡಿ, ಯಾವ ಮಟ್ಟಕ್ಕೆ ಯೋಚನೆ ಮಾಡ್ತಾರೆ ಜನಗಳು ಅಂದ್ರೆ, ಆ ಹೈಕೋರ್ಟ್ ಅವರು ಕೂಡ ಇಲ್ಲಪ್ಪ, ಸಂವಿಧಾನದ ಅಡಿಯಲ್ಲಿ ಇಂಥವಕ್ಕೆಲ್ಲ ಅವಕಾಶ ಇಲ್ಲ, ದಸರಾ ಅನ್ನುವಂಥದ್ದು ಸರ್ಕಾರ ನಡೆಸ್ತಕ್ಕಂಥ ಕಾರ್ಯಕ್ರಮ, ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಒಟ್ಟಾಗಿ ಸೇರ್ಕೊಂಡ್ ಮಾಡಬೇಕು, ಈ ಬಾರಿ ಇವರು, ಮುಂದಿನ ಬಾರಿ ಇನ್ನೊಂದು ಧರ್ಮ, ಎಲ್ಲರೂ ಒಟ್ಟಾಗಿ ಸೇರ್ಕೊಂಡು ಮಾಡ್ತಕ್ಕಂಥ ಕಾರ್ಯಕ್ರಮ ಅಂತ ಬುದ್ಧಿವಾದ ಹೇಳಿ ಸರ್ಕಾರದ ಕ್ರಮವನ್ನ ಸರಿ ಅಂತ ಹೇಳಿ ತೀರ್ಪನ್ನ ಕೊಟ್ಟಿತ್ತು. ಇಷ್ಟಕ್ಕೆ ಸಮಾಧಾನ ಆಗದೆ ಇದೇ ಕೆಟ್ಟ ಮನಸ್ಥಿತಿಯವರು ಸುಪ್ರೀಂ ಕೋರ್ಟಿಗೂ ಕೂಡ ಒಂದು ಅಪೀಲ್ ಹಾಕೋಬಿಟ್ರು. ಹೈಕೋರ್ಟ್ ಹಿಂಗ್ ಹೇಳ್ತಿದೆ, ನೀವಾದ್ರೂ ನ್ಯಾಯ ಕೊಡಿಸಿ, ಬುದ್ಧಿ ಹೇಳಿ ಅಂತ. ಆದ್ರೆ ಹೈಕೋರ್ಟ್ ಎತ್ತಿಡಿದಂತ ತೀರ್ಪನ್ನ ಸುಪ್ರೀಂ ಕೋರ್ಟ್ ಕೂಡ ಹೇಳಿದೆ. ಯಾಕಂದ್ರೆ ಸಂವಿಧಾನದಲ್ಲಿ ಸಂವಿಧಾನದ ಆಶಯ ಆ ರೀತಿ ಇದೆ. ಬಾನು ಮುಷ್ತಾಕ್ ಅವರ ದಸರಾ ಉದ್ಘಾಟನೆಗೆ ನೀಡಿರ್ತಕ್ಕಂಥ ಆಹ್ವಾನ ಸರಿ ಇದೆ, ಸರ್ಕಾರದ ಕ್ರಮ ಸರಿ ಇದೆ ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ಹಸಿರು ನಿಶಾನೆ, ಗ್ರೀನ್ ಸಿಗ್ನಲ್ ನ ಕೊಟ್ಬಿಟ್ಟಿದೆ. ಇಷ್ಟೆಲ್ಲ ಆದ್ಮೇಲೆ ನಮಗೆ ಏನು ತಿಳಿಯುತ್ತೆ ಅಂತ ಅಂದ್ರೆ, ಸಂವಿಧಾನದಲ್ಲಿ ಜಾತಿ ಧರ್ಮ ಅನ್ನೋದಕ್ಕೆ ಅವಕಾಶ ಇಲ್ಲ. ತುಳಿತಕ್ಕೊಳಗಾದವರ, ಹಿಂದುಳಿದವರ, ದೀನ ದಲಿತರ, ಸಮಾಜದಲ್ಲಿ ತೀರಾ ಕಡೆಗಣಿಸರೆಲ್ಲರನ್ನೂ ಕೂಡ ಅವರೆಲ್ಲರಿಗೂ ಒಂದು ಗೌರವ ಸಿಗಬೇಕು. ಆ ಗೌರವ ಸಂವಿಧಾನದಲ್ಲಿ ಸಿಗ್ಲಿಕ್ಕೆ ಬೇಕಾಗ್ತಕ್ಕಂಥ ಎಲ್ಲ ಅವಕಾಶಗಳನ್ನ ಸಂವಿಧಾನದಲ್ಲಿ ಮಾಡಿಕೊಟ್ಟಿದ್ದಾರೆ. ಅಷ್ಟು ಅಚ್ಚುಕಟ್ಟಾಗಿ ಸಂವಿಧಾನ ರಚನೆ ಆಗಿದೆ. ಸಂವಿಧಾನ ರಚನೆ ಆಗಿರುವಂತದ್ದು ಪ್ರಜಾಪ್ರಭುತ್ವದ ಅಡಿಯಲ್ಲಿ. ಈ ಪ್ರಜಾಪ್ರಭುತ್ವವನ್ನ ಉಳಿಸ್ಬೇಕು, ಬೆಳೆಸ್ಬೇಕು ಅನ್ನೋ ದೃಷ್ಟಿಲಿ ಸಂವಿಧಾನದ ಎಲ್ಲ ಆಶಯಗಳು ಈಡೇರಿರುತ್ತೆ. ಈ ಹೀಗೆ ಆಗಾಗ ಜರುಗ್ತಕ್ಕಂಥ ಪ್ರಕರಣಗಳು, ಘಟನೆಗಳಿಂದ ಒಂದಂತೂ ಕ್ಲಾರಿಟಿ ಸಿಗ್ತಾ ಇದೆ. ಈ ದೇಶದಲ್ಲಿ ನಾನೇ ಹೀರೋ, ನಾನೇ ತೋಲಾಂಡಿ ನಾಯಕ ಅಂತ ಮೆರೆಯೋರು, ನನ್ನ ಜಾತಿನೇ ಶ್ರೇಷ್ಠ ಅಂತ ಕುಣಿಯೋರು, ಇವರೆಲ್ಲರ ಸಂಖ್ಯೆ ಜಾಸ್ತಿ ಇದೆ. ಅಂಥವರು ಕೇವಲ ಈ ದೇಶದ ಒಂದು 15% ಇದ್ದಾರೆ. ಈ 15% ಇರ್ತಕ್ಕಂಥ ಈ ಜಾತಿ ತಾರತಮ್ಯ, ಧರ್ಮ ಅಂತ ಕುಣಿತಿರೋರು 85% ಇರ್ತಕ್ಕಂಥ ಹಿಂದುಳಿದವರ, ದೀನ ದಲಿತರ, ಅಲ್ಪಸಂಖ್ಯಾತರ, ಸಮಾಜದಲ್ಲಿ ತುಳಿತಕ್ಕೊಳಗಾದವರೆಲ್ಲರನ್ನು ಡಿವೈಡ್ ಅಂಡ್ ರೂಲ್ ಮಾಡಿ ಆಳೋ ಹಂತಕ್ಕೆ ಬಂದಿದ್ದಾರೆ. ಇಷ್ಟಾದ್ರೂ ನಾವು ಬುದ್ಧಿ ಕಲಿದೆ ಅವರ ಹೇಳ್ತಕ್ಕಂಥ ಪ್ರಚೋದನಾತ್ಕಾರಿ ಹೇಳಿಕೆಗಳಿಗೆ ಪ್ರವೋಕ್ ಆಗಿ ಅವರನ್ನೇ ನಾವು ಸಪೋರ್ಟ್ ಮಾಡ್ತಾ ಬರ್ತಾ ಇದೀವಿ ಅನ್ನೋದು ಈ ದೇಶದ ದುರಂತ. ಸೊ ಸಂವಿಧಾನದ ಆಶಯ ಏನೇ ಇದ್ರೂ ಕೂಡ ಆಗಾಗ ಸಂವಿಧಾನ ಬದಲಾಯಿಸ್ತೀವಿ. ಸಂವಿಧಾನದ ಕೆಲವು ವಿಷಯಗಳು ಸರಿ ಇಲ್ಲ, ಈ ಸಮಾಜಕ್ಕೆ, ಪ್ರಸ್ತುತ ಸಮಾಜಕ್ಕೆ ಅವು ಅನ್ವಯ ಆಗ್ತಿಲ್ಲ ಅಂತಕ್ಕಂಥ ಹುನ್ನಾರಗಳನ್ನ ಹೇರಿ ಸಂವಿಧಾನ ಬದಲಾಯಿಸುವ ಹಂತಕ್ಕೆ ಕೆಲವೊಂದು ವ್ಯಕ್ತಿಗಳು ಮಾತಾಡ್ತಿದ್ದಾರೆ ಅಂತ ಅಂದ್ರೆ ನಾವು ಅರ್ಥ ಮಾಡ್ಕೋಬೇಕು, ಇಲ್ಲಿ ಯಾರ್ದೋ ತೋಲಾಂಡಿ ನಾಯಕರ ಮನಸ್ಥಿತಿ ಇನ್ನೂ ಹಾಗೆ ಇದೆ. ಕೆಲವು ಜಾತಿಗಳು, ಕೆಲವು ಹಿಂದುಳಿದ ಜಾತಿಗಳು ಇರೋದೇ ನಮ್ಮ ಸೇವೆ ಮಾಡೋಕೆ ಅನ್ನೋ ಮನಸ್ಥಿತಿ ಅವ್ರು ಇದ್ದಂಗೆ ಕಾಣಿಸ್ತಿದೆ. ಆದ್ರೆ ಸಂವಿಧಾನ ರಚನೆ ಆಗಿರುವಂತದ್ದು ನಮ್ಮೆಲ್ಲರ, ಹಿಂದುಳಿದವರ, ತುಳಿತಕ್ಕೊಳಗಾದವರ, ದೀನ ದಲಿತರ, ಅಲ್ಪಸಂಖ್ಯಾತರ, ಇದು ಒಂದು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಅವತ್ತೇ ನಾವೆಲ್ಲ ಪರಿಗಣಿಸ್ಕೊಂಡು ಪ್ರಜಾಪ್ರಭುತ್ವವನ್ನ ಜಾರಿ ತಂದ್ಕೊಂಡು ವಿಶ್ವದ ಶ್ರೇಷ್ಠ ಸಂವಿಧಾನ ರಚನೆ ಮಾಡಿ ಅದ್ರ ಪ್ರಕಾರ ನಡೀತಿದೀವಿ. ಇಷ್ಟಾದ್ರೂ ಕೂಡ ಮನಸ್ಥಿತಿ ಬದಲಾಗಿಲ್ಲ ಅಂತ ಅಂದ್ರೆ ಬದಲಾಯಿಸ್ಕೋಬೇಕಾಗುತ್ತೆ. ಸಂವಿಧಾನದಲ್ಲಿ ಇಂಥವಕ್ಕೆಲ್ಲ ಅವಕಾಶ ಇಲ್ಲ. ಬಾನು ಮುಷ್ತಾಕ್ ಅವರು ಕೇವಲ ಮುಸ್ಲಿಂ ಮಹಿಳೆ ಅನ್ನೋ ಕಾರಣಕ್ಕೋಸ್ಕರ ಅವರ ಸಾಧನೆಯನ್ನ, ಅವರು ಪಡೆದಿರ್ತಕ್ಕಂಥ ಪ್ರಶಸ್ತಿಯನ್ನ, ಸಮಾಜಕ್ಕೆ ಸಲ್ಲಿಸ್ತಿರ್ತಕ್ಕಂಥ ಗೌರವವನ್ನ ಕಡೆಗಣಿಸಕ್ಕಾಗಲ್ಲ, ಕಡೆಗಣಿಸಬಾರ್ದು ಕೂಡ. ಮೊನ್ನೆ ಇನ್ನೊಬ್ರು ಯಾರೋ ಪಾಪ ಪ್ರಖ್ಯಾತ ರಾಜಕಾರಣಿ ಹೇಳ್ತಾ ಇದ್ರು, ಸನಾತನ ಧರ್ಮದವ್ರನ್ನ ಬಿಟ್ರೆ ದಲಿತ ಮಹಿಳೆಯರಿಗೂ ಕೂಡ ದಸರಾ ಕಾರ್ಯಕ್ರಮದಲ್ಲಿ ಹೂ ಮುಡ್ಸೋಕ್ಕೂ ಕೂಡ ಅವಕಾಶ ಇಲ್ಲ ಅಂತ. ನಾವು ರಾಜಕಾರಣದ ಬಗ್ಗೆ ಜಾಸ್ತಿ ಮಾತಾಡೋದು ಬೇಡ. ಆ ಕೊಳಕು ಮನಸ್ಥಿತಿಗಳ ಹಿಂದೆ ಇದೇ ಹಿಂದುಳಿದವರು, ಇದೇ ತುಳಿತಕ್ಕೊಳಗಾದವರು, ಅಲ್ಪಸಂಖ್ಯಾತರುಗಳು ಕೂಡ ಜೈ ಜೈ ಅನ್ಕೊ ಹೋಗಿರ್ಲಾಗಿ ಇವತ್ತಿಂಥ ಹೇಳಿಕೆಗಳೆಲ್ಲ ಬರ್ತಾ ಇದೆ. ಆದರೆ ಸಂವಿಧಾನ ಉಳಿಸ್ತಕ್ಕಂಥ ಪರಿಸ್ಥಿತಿಯಲ್ಲಿ ನಾವು ನೀವು 85% ಇರ್ತಕ್ಕಂಥ ಜನಗಳೆಲ್ಲ ಒಟ್ಟಾಗಬೇಕಾಗಿದೆ. ಸಂವಿಧಾನದ ಆಶಯ ಕ್ಲಿಯರ್ ಆಗಿದೆ, ಸರ್ಕಾರದ ಆಶಯ ಕ್ಲಿಯರ್ ಆಗಿದೆ.
ಸಂವಿಧಾನದ ಆಶಯ ಬಾನು ಮುಷ್ತಾಕ್ ಅವರು ದಸರಾ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿ, ಏನು ಸಮಸ್ಯೆ ಇಲ್ಲ ಅಂತ. ಈ ಸಂವಿಧಾನದ ಆಶಯ ಏನಿದೆ, ಎಲ್ಲರನ್ನೂ ಕೂಡ ಒಗ್ಗೂಡಿಸ್ಕೊಂಡು ಸರ್ವ ಜನಾಂಗದ ಶಾಂತಿಯ ತೋಟ ಮಾಡಬೇಕು, ಸರ್ವ ಜನಾಂಗದ ಶಾಂತಿಯ ತೋಟ ಮಾಡಬೇಕು. ಆ ನಿಟ್ಟಿನಲ್ಲಿ ದೇಶ ಶಾಂತಿ ಸುವ್ಯವಸ್ಥೆಯಿಂದ ಬದುಕಬೇಕು, ಬಾಳ್ಬೇಕು ಅನ್ನೋ ಒಂದು ಆಶಯನ ಇಟ್ಕೊಂಡಿದೆ. ದಯವಿಟ್ಟು ಸ್ನೇಹಿತರೆ, ಈ ಧರ್ಮದ ಹೆಸರಿನಲ್ಲಿ, ಜಾತಿಯ ಹೆಸರಿನಲ್ಲಿ ಕಿಚ್ಚಚ್ಚೋದನ್ನ ಬಿಡಿ. ನಾನು ಯಾವುದೇ ಒಂದು ಧರ್ಮಕ್ಕೆ, ಯಾವುದೇ ಒಂದು ಜಾತಿಗೆ ಸೀಮಿತವಾಗಿ ಹೇಳಿಕೆನ ಕೊಡ್ತಿಲ್ಲ. ಎಲ್ಲಾ ಧರ್ಮದವರು ಕೂಡ, ಎಲ್ಲಾ ಧರ್ಮದ ಮೂಲ ಆಶಯನೂ ಕೂಡ ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆ ಇರಬೇಕು ಅನ್ನುವಂಥದ್ದು. ಅವ್ರಿಗೆ ಹೇಳ್ತಿಲ್ವಾ, ಇವ್ರಿಗೆ ಹೇಳ್ತಿಲ್ವಾ ಅಂತ ಮತ್ತೆ ಕಮೆಂಟ್ ಮಾಡಬೇಡಿ. ಎಲ್ಲರಿಗೂ ಹೇಳ್ತಿರೋದು, ಶಾಂತಿ ಸುವ್ಯವಸ್ಥೆ ಕಾಪಾಡೋಣ, ಸಮೃದ್ಧವಾಗಿ ಬದುಕೋಣ. ದೇಶದಲ್ಲಿ ಏನಿಲ್ಲ, ಎಲ್ಲವೂ ಇದೆ. ಬದುಕಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ರೀತಿ ನೀತಿಗಳು ಇದೆ, ಎಲ್ಲ ಸಂಪನ್ಮೂಲ ಇದೆ. ಅದನ್ನು ಉಪಯೋಗಿಸ್ಕೊಳ್ಳೋಣ. ಒಬ್ರಿಗೊಬ್ರು ಅಣ್ತಮ್ಮಂದ್ರಂಗೆ ಬದುಕೋಣ. ಜಾತಿ ಧರ್ಮ ಅಂತ ಕಿತ್ತಾಡ್ಕೊಂಡು ಇನ್ನು ಎಷ್ಟು ದಿವಸ ಹಿಂಗೆ ಆಡ್ತೀರಿ? ಸ್ವಾತಂತ್ರ್ಯ ಬಂದು 75 ವರ್ಷ ಕಳೆದರೂ ಕೂಡ ಇವತ್ತು ಆ ಜಾತಿ, ಆ ಧರ್ಮ, ಕೆಲವು ರಾಷ್ಟ್ರ ನಾಯಕರನ್ನ ಕೆಲವೊಂದು ಜಾತಿಗೆ ಸೀಮಿತ ಮಾಡಿ ಏನೇನೆಲ್ಲ ಮಾಡ್ತಿದ್ದೀರಿ ಅಂತ ಸಣ್ಣ ಮನಸ್ಥಿತಿಯಿಂದ ಹೊರಗಡೆ ಬನ್ನಿ. ದೇಶನ ಕಟ್ಟೋಣ, ಸಮಾಜವನ್ನ ಉತ್ತಮವಾಗಿ ಬೆಳೆಸೋಣ. ಶ್ರೇಷ್ಠತೆಯಿಂದ ಸಾಧನೆ ಮಾಡಿದಂಥ ಕೆಲವರನ್ನ ಗೌರವಿಸೋಣ. ಅವ್ರು ಯಾವ ಧರ್ಮ, ಯಾವ ಜಾತಿ ಆದ್ರೂ ಕೂಡ ಅವರೆಲ್ಲ ನಮ್ಮವರು ಅನ್ನೋ ಮನಸ್ಥಿತಿ ನಾವು ಇಟ್ಕೊಳ್ಳೋಣ. ವಿವಿಧತೆಯಲ್ಲಿ ಏಕತೆ ಈ ದೇಶದ ದೊಡ್ಡ ಧ್ಯೇಯವಾಕ್ಯ ಅಲ್ವಾ? ಪ್ರತಿ 15 ಕಿಲೋಮೀಟರ್ಗೊಮ್ಮೆ ನಮ್ಮ ದೇಶದಲ್ಲಿರ್ತಕ್ಕಂಥ ಭಾಷೆ, ಜಾತಿ, ಧರ್ಮ, ಮಾತಾಡುವ ಶೈಲಿ, ಆಹಾರದ ಪದ್ಧತಿ, ವೇಷಭೂಷಣ ಎಲ್ಲ ಬದಲಾಗ್ತವೆ. ಇಷ್ಟೆಲ್ಲ ಓದಿದ್ದೀವಿ ನಾವೆಲ್ಲ ಶಾಲೆಗಳಲ್ಲಿ. ಆದರೂ ಇಂಥ ಸಣ್ಣ ಮನಸ್ಥಿತಿಗಳಿಂದ ಹೊರಗಡೆ ಬನ್ನಿ. ಬೆಂಕಿ ಹಚ್ಚೋರಿಂದ ಸ್ವಲ್ಪ ದೂರ ಇರಿ. ಪ್ರಚೋದನಾಕಾರಿ ಹೇಳಿಕೆಗಳಿಗೆ ಬಲಿಯಾಗಬೇಡಿ. ಸಮೃದ್ಧ ಜೀವನ ಬಾಳೋಣ. ಸಮಸ್ತ ಕನ್ನಡ ಕುಲಕೋಟಿಗೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ ಇದ್ದೇನೆ. ತಾಯಿ ಚಾಮುಂಡೇಶ್ವರಿ ಸರ್ವರಲ್ಲೂ ಸನ್ಮಂಗಳ ಉಂಟು ಮಾಡಲಿ, ಎಲ್ಲರಲ್ಲಿ ಒಳಿತನ್ನ ನೀಡಲಿ, ಎಲ್ಲರಿಗೂ ಒಳಿತನ್ನ ಬಯಸಲಿ, ತಾಯಿ ಆಶೀರ್ವಾದ ಸಿಗಲಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾನು ವೆಂಕಟೇಶ್ ಹಾಸನ್. ಹೆಚ್ಚಿನ ವಿಡಿಯೋಗಳಾಗಿ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಹೆಚ್ಚು ಜನರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.